ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ಎಮ್ಮೆ ನಿನಗೆ ಭಂಗವಿಲ್ಲ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ. ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗೆ ನೀ ಅಳುಕದೆ ಮುಂದೆ ಸಾಗುವೆ. ಅರಹುಯ್ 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 ಟುರ್ರ.
ಏನ್ರಿ ಕೆಂಚಪ್ಪರೇ, ಬೆಳ್ ಬೆಳಗ್ಗೆಲ್ಲ ಜೋರಾಗಿ ಹಾಡಿಗೆ ಹೇಳ್ತಿದ್ದೀರಾ? ಹಾ, ಏನ್ ಬಹಳ ಖುಷಿಲಿದ್ದೀರಾ?
ವಾ, ಕುಡಿಯೋ ನೀರಿಗೆ ದೊಣ್ಣ ನಾಯಕನ ಅಪ್ಪಣೆ ಅನ್ನಂಗೆ ಇವನಿಗೆ ಹೇಳ್ಬಿಟ್ಟು ನಾನು ಹಾಡು ಹೇಳ್ಬೇಕಾಗಿದೆ ಏನೋ. ಓ, ನನಗೆ ಹಾಡು ಹೇಳೋಣಂತ ಹೇಳು ಸ್ವಲ್ಪ ಎಮ್ಮೆಗಳು ನೋಡಿ, ಅದಕ್ಕೆ ಹೇಳ್ತಿದ್ದೀನಿ. ಏನಿವಾಗ?
ಏನ್ ಕೆಂಚಪ್ಪಣ್ಣ, ಬೆಳ್ ಬೆಳಗ್ಗೆಲ್ಲ ಎಡಮಗ್ಲಲ್ಲಿ ಇದ್ದಿದ್ದೀರಾ ನೀವು? ಹಾ, ಕಾಲ್ ಕರ್ಕೊಂಡ್ ಜಗಳಕ್ ಬರ್ತಿದ್ದೀರಾ, ಒಳ್ಳೆ ರೀತಿಯಲ್ಲಿ ಮಾತಾಡ್ಸಿದ್ರೆ? ಹಾ, ಏನೋ ನಮ್ಮೂರು ತಮ್ಮೂರು ಅಂತ ಮಾತಾಡ್ಸಿ ಒಬ್ಬ ಸ್ವಲ್ಪ ತಮಾಷೆಯಾಗಿ, ಹಾ, ಅದಕ್ಕೆ ಹಿಂಗ್ ಮಾತಾಡೋದ ನೀವು ಸಿಟ್ಟಿನಿಂದ?
ಪರಮೇಶಿ ಸಿಟ್ ಮಾಡ್ಕೊಂಬಿಟ್ಟ. ಥೋ, ನೀನ್ ಒಳ್ಳೆ ಹುಡುಗ ಕಾಣತ್ಲಾಗೆ. ನಾನು ಸುಮ್ಮನೆ ರಿಯಾಕ್ಷನ್ ಅಂತೇಳಿ ತಮಾಷೆ ಮಾಡಿದ್ರೆ ಸಿಟ್ ಮಾಡ್ಕೊಂಡು ನಿಂತಂತೆಲ್ಲ. ಏಯ್ ಥ, ಹೋಗ ಅತ್ಲಾಗೆ. ಬಿಸಿಟಿಕ್ಕೆಲ್ಲ ಸಿಟ್ ಮಾಡ್ಕೊಂತಾನ. ಏ ಹೋಗತ್ಲ ಪರಮೇಶಿ, ಹೋಗ. ಏ. ಎಲೆ ಪರಮೇಶಿ, ಹಾಲು ಕದ್ಬಿಟ್ಟು ಸಗಣಿ ಬಾಚಿ ಎತ್ಬಿಟ್ಟು ಹಂಗೆ ಬ- ಮನೆಯಿಂದ ಬೀದಿಗೆ ಹಂಗೆ ಓಡಿಸ್ಬಿಟ್ರೆ ಈ ಹಾಳಾದ ಎಮ್ಮೆಗಳು ಹಂಗೆ ಬರಲ್ಲ. ಆ, ಅಕ್ಕಪಕ್ಕ ಬೆಳೆದಿರ್ತಾವಲ್ಲ, ಹಾಂ, ಹೂವಿನ ಗಿಡಗಳು, ಅವನ್ನೆಲ್ಲ ತಿಂದುಬಿಟ್ಟು ಅಕ್ಕಪಕ್ಕದ ಮನೆಯವ್ರಿಗೆ ನಮ್ಗೆ ಜಗಳ ತಂದಿಟ್ಬಿಟ್ಟೆ ಬರೋದು. ಅದಕ್ಕೆ ಇಲ್ಲಿ ಮೈದಾನಕ್ಕೆ ಓಡಿಸ್ಬರೋಣ ಅಂತ ಬಂದಪ್ಪ ಅತ್ಲಾಗೆ. ಆ ಸಿಟ್ಟಿನಲ್ಲೇ ನೀನೇನೋ ಮಾತಾಡ್ತಿದ್ದ, ಆ, ನನಗೂ ಸಿಟ್ಟು ಬಂತು ಏನೋ ಅಂದ್ಬಿಟ್ಟು ಅತ್ಲಾಗೆ ಬೇಜಾರು ಮಾಡ್ಕೊಂಬಿಟ್ಟ. ಏ ಬಿಡ, ಹಂಗೆಲ್ಲ ಬೇಜಾರು ಮಾಡ್ಕೋಬಾರ್ದು. ಹ್ಞೂ ಪರಮೇಶಿ, ಹಂಗೆಲ್ಲ ಬೇಜಾರು ಮಾಡ್ಕೋಬಾರ್ದು. ಹ್ಞೂ.
ಹೌದೇನಣ್ಣ? ಥೋ, ನಂಗೆ ಗೊತ್ತಾಗಿಲ್ಲ ಕಣ ಅತ್ಲಾಗೆ. ಆ, ಸಮಾಚಾರ ಬೆಳ್ ಬೆಳಗ್ಗೆ ಹಿಂಗೆಲ್ಲ ಐತೆ ಅಂತ ನಂಗೆ ಗೊತ್ತಾಗ್ಲಿಲ್ಲ ಅತ್ಲಾಗೆ. ಹ್ಮ್, ಯಾವತ್ತೂ ಕೆಂಚಪ್ಪಣ್ಣ ಅವ್ರಿಗೆ ಮಾತಾಡ್ಲಿವಲ್ಲ, ಹಿಂಗ್ ಮಾತಾಡ್ಬಿಟ್ರಲ್ಲ, ಅದಕ್ಕೆ ಸಿಟ್ಟು ಬಂತಣ್ಣ ಅತ್ಲಾಗೆ. ಹ್ಮ್. ಕೆಂಚಪ್ಪಣ್ಣರೇ, ಹಾ, ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಹಿಂಗ್ ಮಾಡಂಗಿಲ್ಲ ಕಣ್ರಿ ನಾವು. ಹಾ, ಮುಂದಿನ ತಿಂಗಳು ಆರನೇ ತಾರೀಕಿಂದ ಆಷಾಢ ಮಾಸ ಸ್ಟಾರ್ಟ್. ಹ್ಮ್, ಐದನೇ ತಾರೀಕು ಅಮಾಸೆ ಐತಾ, ಆರನೇ ತಾರೀಕಿಂದ ಆಷಾಢ ಮಾಸ ಸ್ಟಾರ್ಟ್. ಮದುವೆ ಮುಂಜಿಗಳು, ಗೃಹ ಪ್ರವೇಶಗಳು, ದೊಡ್ಡ ದೊಡ್ಡ ದೇವ್ರ ಕಾರ್ಯಗಳು ಯಾಕೆ ಮಾಡಂಗಿಲ್ಲ. ಹ್ಮ್, ಒಳ್ಳೊಳ್ಳೆ ಶುಭ ಸಮಾರಂಭಗಳೆಲ್ಲ ಕಟ್ಟಿಟ್ಬಿಡ್ಬೇಕಿನ್ನ ಹ್ಮ್ ಒಂದ್ ತಿಂಗಳು. ಹ್ಮ್.
ಹ್ಞೂ ಪರಮೇಶಿ. ಹ್ಮ್, ಈ ಆಷಾಢ ಮಾಸ ಯಾಕನ ಬರುತ್ತಪ್ಪ ಅನ್ಸುತ್ತೆ ಕೆಲವೊಂದ್ಸರಿ. ಹ್ಮ್, ಎಲ್ಲ ಆ, ನಮ್ಮ ಹೆಂಗಸ್ಗಳು ಎಲ್ಲ ತವ್ರ ಮನೆಗೆ ಹೊಂಟು ಬಿಡ್ತಾರ. ಹ್ಮ್, ಮನೆ ಕೆಲಸ ಎಲ್ಲ ನಾವೇ ಮಾಡ್ಕೊಂಡ್ ಕೂತ್ಕೋಬೇಕು. ಹ್ಮ್, ಒಂದ್ ಕಡ್ಡಿ ಈ ಕಡೆಯಿಂದ ಆ ಕಡೆಯಿಂದ ನಾವೇ ಎತ್ತಿಡ್ಬೇಕಣ್ಲ. ಹ್ಮ್.
ಏ ಅಣ್ಣ ಕೆಂಚಪ್ಪಣ್ಣ, ಆ, ವಿಚಾರ ಗೊತ್ತಾಯ್ತೆ ಅಣ್ಣ? ಹಾ.
ಎಲ್ಲ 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 ಹಾ, ಏನ ಸಮಾಚಾರ ಹೇಳ ಕೇಳೋಣ.
ಏ ನಮ್ ಕೊಟ್ರಿ ಇದಾನಲ್ಲ, ಒಂದ್ ಐವತ್ತು ಸಾವಿರ ಕೊಟ್ಟು ಒಂದ್ ಒಳ್ಳೆ ಸಿಂಧಿ ಹಸ ತಂದಿದ್ದ. ಹಾ, ಆ, ಚೆನ್ನಾಗಿತ್ತು ನೋಡಕ್ಕೆ. ಹಾ, ಆ, ಮೇವು ಒಳ್ಳೆ ಹಿಂಡಿ ಬೂಸ, ಆ, ಮುಸ್ರೆ, ಆ, ಒಳ್ಳೆ ಹುಲ್ಲು ಹಾಕೊಂಡು ನೀರು ಕುಡಿಸ್ಕೊಂಡು ಚೆನ್ನಾಗಿ ಮೇಯಿಸ್ತಾ ಇದ್ದ, ಒಳ್ಳೆ ಮನೆ ಮಗನ್ ತರ. ಹ್ಮ್, ಆ, ಮೊನ್ನೆ ದಿನ ಆ, ಸಿಂಧಿ ಹಸ ಎಲ್ಲ ಕಳ್ದೋಗ್ಬಿಟ್ಟೈತೆ ಕಾಣತ್ಲಾಗೆ. ಹ್ಮ್, ಮನೆಗೂ ಬಂದಿಲ್ಲ, ಆ, ಎಲ್ಲೂ ಕಾಣ್ತಾನೆ ಇಲ್ಲ ಅಂತೆ. ಊರೆಲ್ಲ ಹುಡ್ಕಿದಾನಂತೆ. ಹ್ಮ್, ಒಂದು ಮೈದಾನ ಬಿಟ್ಟಿಲ್ಲ, ಒಂದು ಆ, ಗದ್ದೆ ತೋಟ ಬಿಟ್ಟಿಲ್ಲ, ಎಲ್ಲ ಕಡೆ ಹುಡ್ಕೊಂಬಂದಾನಂತೆ. ಹ್ಮ್, ಸಿಗ್ಲೇ ಇಲ್ಲ ಕಾಣತ್ಲಾಗೆ. ಅವ್ನ ಮಕ ನೋಡಕ್ಕಾಗ್ತಿಲ್ಲ ನಂಗೆ. ಹ್ಮ್.
ಪ್ರಾಣಿ ಅಂತಂದ್ರೆ ಬಹಳ ಇಷ್ಟ ಕಣ ಅವನಿಗೆ. ಹ್ಮ್, ಎತ್ಲಾಗೋತೋ ಏನೋ. ಹಾ, ಕಂಪ್ಲೇಂಟ್ ಗಿಂಪ್ಲೇಂಟ್ ಕೊಡ್ಬೇಕಾಯ್ತಣ್ಣ, ಪೊಲೀಸ್ ಕಂಪ್ಲೇಂಟ್ ಹಿಂಗೆ ಹೊಸ ಕಳ್ದೋಗೈತೆ ಅಂತ ಹೇಳ್ಬಿಟ್ಟು. ಹ್ಮ್, ಆಮೇಲೆ ನೋಡೋಣ ಒಂದ್ ವಾರ ಬಿಟ್ಟು ಅತ್ಲಾಗೆ. ಹ್ಮ್ ಹ್ಮ್ ನಮ್ಮ ಚೋಡಮ್ಮನ್ ಕೇಳಿದ್ರೆ ಅತ್ಲಾಗೆ ಹೇಳ್ತೆ. ಹ್ಮ್, ಎಲ್ಲೋಗೈತೆ ಏನು ಎತ್ತ ಅಂತ ಹೇಳ್ಬಿಟ್ಟು ಒಂದ್ ಅರ್ಕೆ ಕಟ್ಕೊಂಡ್ರೆ ಸೀದಾ ಮನೆ ತಗ ವಾಪಸ್ ಬರ್ತದ ಅದು. ಹ್ಮ್.
ಚೆನ್ನಾಗಿ ಹೇಳ್ದೆ. ಹ್ಮ್, ಬಹಳ ಚೆನ್ನಾಗಿ ಹೇಳ್ದೆ. ಹ್ಮ್, ಬಾರ ಕೊಟ್ರಿ ಚೌಡೇಶ್ವರಿ ದೇವಿ ಅರ್ಕೆ ಕಟ್ಟ, ನಿನ್ನ ಹಸ ಎಲ್ಲೋದ್ರೂ ಸಿಗುತ್ತೆ, ಮನೆ ವಾಪಸ್ ಬರುತ್ತೆ ಅಂತ ಹೇಳ್ಬಿಟ್ಟು ನಿಮ್ಮಂತ ದೊಡ್ಡ ಮನುಷ್ಯ ಹೇಳ್ಬೇಕಪ್ಪ. ಹಾ, ನಮ್ಮಂತ ಹೇಳಿದ್ರೆ ಕೇಳ್ತಾನೆ, ತಿಕ್ಕ ತಿರ್ಸ್ಕೊಂಡು ಹಂಗೆ ಹೋಗ್ತಾನೆ ಅವನು. ಹಾ
ಉಂಕಣಲ್ಲ ಅತ್ಲಾಗೆ, ಅವನ ಹೊಸ ಕಳೆದೈತಂತ ನನಗೆ ಇವಾಗಲೇ ಗೊತ್ತಾಯ್ತು ನೀನು ಹೇಳಿದ್ಮೇಲೆ. ಹ್ಞೂ, ಅವನು ತಡಿ, ಸಿಗೋದು ಬೇಡ, ನಾನೇ ಅವ್ನ ಮನೆ ಹತ್ರ ಹೋಗ್ಬಿಟ್ಟು ಹೇಳ್ತೀನಿ ಅತ್ಲಾಗೆ. ಹ್ಞೂ, ಹಿಂಗೆ ಬಾಣ ಬಾರೆ ಅತ್ಲಾಗೆ, ಹೊಸ ವಾಪಸ್ ಬರುತ್ತೆ ಅಂತ ಹೇಳ್ಬಿಟ್ಟು ನಾನೇ ಹೇಳ್ತೀನಿ ತಡಿ ಅವನಿಗೆ. ಹ್ಞೂ
ಹ್ಞೂ ಕಣಣ್ಣ, ಹೆಂಗ ಅವನ ಹಸ ವಾಪಸ್ ಸಿಕ್ಕರೆ ನಮಗೂ ಖುಷಿನೇ ಕಣಣ್ಣ. ಅವನ ಮಕ ನೋಡಕ್ಕಾಗ್ತಿಲ್ಲ ನಂಗೆ. ಹ್ಞೂ, ಒಂದ್ ಎರಡು ದಿವಸದಿಂದ ಅವನ ಮಕನ ನೋಡಕ್ಕಾಗ್ತಿಲ್ಲ ಅತ್ಲಾಗೆ. ಹ್ಞೂ, ಹಸ ಕಳೆದೋಗಿರೋದ್ರಿಂದ ಅತ್ಲಾಗೆ. ಏನಾರ ಮಾಡಿ ಹುಡುಕಿಸ್ಕೊಳ್ಳೋಣ ಅತ್ಲಾಗೆ. ಹ್ಞೂ, ದೇವ್ರಿಗೆ ಕೇಳ್ಬಿಟ್ಟು. ಹ್ಞೂ
ಹ್ಞೂ ಕಣ ಪರಮೇಶಿ, ಆಯಿತು. ಹ್ಞೂ, ನನಗೆ ಒಂಚೂರು ಕೆಲಸಗಳಿದಾವೆ ನಾವು ಅವ್ನು ಮುಗಿಸ್ಕೊಂಡು ಅವ್ನು ಕೊಟ್ರೇಶಿ ಮನೆ ಹತ್ರ ಹೋಗ್ಬಿಟ್ಟು ನಾನೇ ಕರ್ಕೊಂಡು ಹೋಗ್ತೀನಿ ದೇವ್ರ ತಕ್ಕೆ. ಹ್ಞೂ, ಏನನ್ ಮಾಡಿ ಅವನಿಗೆ ಒಂಚೂರು ಸಹಾಯ ಮಾಡೋಣ ಅತ್ಲಾಗೆ, ನಮ್ಮ ಹುಡ್ಗ ಬೇರೆ ಅದು. ಹ್ಞೂ
ಹ್ಞೂ ಸರಿ ಕಣಣ್ಣ, ಆಯ್ತು. ಹ್ಞೂ, ಹೋಗ್ ಬರ್ರಿ. ಹ್ಞೂ, ಕೆಂಚಪ್ಪನವ್ರು ಈ ಕೆಲ್ಸಕ್ಕೆ ಕೈ ಹಾಕಿದಾರೆ ಅಂತಂದ್ರೆ ಹಾ ಆ ಕೆಲಸ ಖಂಡಿತ ಪೂರೈಸ್ತಾರೆ. ಹ್ಮ್. ಏ ಕೊಟ್ರೇಶ, ಕೊಟ್ರೇಶ ಬಾರ ಇಲ್ಲಿ, ಯಾಕೋ ಸಪ್ಪೆ ಮುಖ ಹಾಕೊಂಡಿದ್ಯಾ? ಬಾರ ಇಲ್ಲಿ, ಟೀ ಕುಡಿಯೋಣ.
ಸುರೇಶಣ್ಣ, ಟೀ ಏನು ಬೇಡ ಕಣಣ್ಣ, ಟೀ ಏನು ಬೇಡ. ಹ್ಞೂ, ಏನಿಲ್ಲ, ಒಂದು ವಾರದಿಂದ ಒಂದು ಸಿಂಧಿ ಹಸ ತಂದಿದ್ದೆ, ಒಂದು ಐವತ್ತು ಸಾವಿರ ರೂಪಾಯಿ ದುಡ್ಡು ಕೊಟ್ಟು ಒಂದು ಒಳ್ಳೆ ಸಿಂಧಿ ಹಸ ತಂದಿದ್ದೆ, ಕಟ್ ಮಸ್ತಾಗಿತ್ತು. ನಾನು ಹಿಂಡಿ ಬೂಸ ಮೇವು ಹಾಕೊಂಡು ಹಾಂ ಚೆನ್ನಾಗಿ ಮೇಯಿಸ್ತಾ ಇದ್ದೆ ಅತ್ಲಾಗೆ. ಒಂದು ಹತ್ತು ಲೀಟ್ರ್ ಹಾಲು ಕೊಡೋದು. ಹ್ಞೂ, ಮೊನ್ನೆ ದಿನ ನನ್ನ ಹಸ ಕಳೆದೋಗ್ಬಿಟ್ಟೈತೆ. ಹ್ಞೂ, ಹುಡುಕ್ಬಾರ ಜಾಗ ಇಲ್ಲ ಕಾಣ ಅತ್ಲಾಗೆ, ಎಲ್ಲ ಕಡೆ ಹುಡುಕ್ಬಿಟ್ಟೆ ಅತ್ಲಾಗೆ, ಈಗಲೂ ಹುಡುಕ್ತಾನೆ ಇದ್ದೀನಿ. ಹಾಂ,
ಇದೇನೋ ಕೊಟ್ರಿ ಹಿಂಗಂತೀಯ?
ಏನೋ ಹ್ಞೂ ಕಾಣ, ನಾನು ಯಾಕಣ ಸುಳ್ಳು ಹೇಳಿ? ಹಾಂ, ನನಗೆ ಸುಳ್ಳು ಹೇಳಿ ನನಗೆ ಆಗ್ಬೇಕಾಗಿರೋ ಲಾಭ ಏನು ಹೇಳತ್ಲಾಗೆ? ಹ್ಞೂ, ನಿಜನೇ ಹೇಳ್ತೀನಿ ಕಾಣ, ಮೂರು ದಿವಸದಿಂದ ಹುಡುಕ್ತಿದ್ದೀನಿ ಅತ್ಲಾಗೆ. ಹ್ಞೂ, ನಮ್ಮದು ಸಿಂಧಿ ಹಸ ಎಲ್ಲೋತೋ ಏನೋ ಒಂದು ಗೊಲ್ಲಿಲ್ಲ ಅತ್ಲಾಗೆ. ಹ್ಞೂ ಇಲ್ಲ ಪರಮೇಶಿ, ಹಿಂಗೈತೆ ಅಲ್ಲ ಮೊನ್ನೆ ದಿನ. ಅಯ್ಯೋ, ನಂಗೆ ಗೊತ್ತೇ ಇಲ್ವದಲ್ತಾಗೆ. ಹ್ಞೂ, ಬಿಡತ್ಲಾಗೆ. ಇನ್ನು ನನಗೆ ಹೇಳಿದ್ಯಲ್ಲ, ನಿನ್ನ ಸಿಂಧಿ ಹಸ ಎಲ್ಲಾನು ಸಿಕ್ತು ಅಂತಂದ್ರೆ ಕರ್ಕೊಂಬಂದು ನಿಮ್ಮ ಮನೆ ಹತ್ರ ಕಟ್ಟಾಕ್ಬಿಡ್ತೀನಿ ಅತ್ಲಾಗೆ. ಹ್ಞೂ
ಎಲ್ಲ ಕೊಟ್ರಿ, ಆ ಬೈಲಾಂಜನೇಯ ಸ್ವಾಮಿ ದೇವಸ್ಥಾನ ಐತಲ್ಲ, ಹಾ ಆ ಮೈದಾನದಾಗ ಒಂದ್ಸರಿ ನೋಡತ್ಲಾಗೆ. ಹಾ, ಬಾಳ ಹಸುಗಳು ಯಾವಾಗ್ಲೂ ಅಲ್ಲೇ ಕುತ್ಕೊಂಡಿರ್ತಾವತ್ಲಾಗೆ. ಹಾ, ಬೆಳಗ್ಗಿಂದ ಸಂಜೆ ತನಕ ಅಲ್ಲೇ ಅಲ್ಲೇ ಓಡಾಡ್ಕೊಂಡಿರ್ತಾವೆ ಅತ್ಲಾಗೆ. ಎಲ್ಲೂ ಹೋಗಲ್ಲ. ಹಾ, ಕೆಲವಾರು ಬುದ್ಧಿ ಇರೋ ಹಸುಗಳೆಲ್ಲ ಅವ್ರ ಮಂತಕ್ ಹೋಗ್ತವೆ. ಇನ್ನು ಕೆಲವಾರು ಹಸುಗಳು ಅಲ್ಲೇ ಕುತ್ಕೊಂಡಿರ್ತವೆ. ಹ್ಮ್, ಎತ್ಲಾಗ ಹೋಗಕ್ ಇಷ್ಟಪಡ ಪಡಲ್ಲ ಅವು. ಹ್ಮ್, ನಾ ಜನಗಳು ಕರ್ಕೊಂಬಂದು ಮನೆ ಕರ್ಕೊಂಡು ಹೋಗ್ಬೇಕಷ್ಟೇ. ಹ್ಮ್, ಅಲ್ಲೊಂದ್ಸರಿ ನೋಡಲ್ಲ. ಹ್ಮ್, ಸಿಕ್ಕರೆ ಅತ್ಲಾಗೆ ಹೊಡ್ಕೊಂಡ್ ಬಂದ್ಬಿಡು. ಹ್ಮ್
ಸರ್ಕಣಣ ಆಯ್ತು ಅತ್ಲಾಗೆ. ಹ್ಞೂ, ಎಲ್ಲ ಜಾಗನೂ ನೋಡಿದ್ದೆ, ಅದೊಂದು ಜಾಗ ಬಿಟ್ಟಿದ್ದೆ ಅತ್ಲಾಗೆ. ಹ್ಞೂ, ನೀನು ಹೇಳಿದ್ದು ಒಳ್ಳೇದಾಯ್ತು. ಹ್ಞೂ, ನೋಡ್ತೀನಿ ಕಣ ಅತ್ಲಾಗೆ. ಹಾಂ, ಒಳ್ಳೆ ಚೆನ್ನಾಗಿ ಒಂದು ಹತ್ತು ಲೀಟ್ರ್ ಹಾಲು ಕೊಡೋದು ಕಣಣ್ಣ. ಹ್ಞೂ, ಹಸುಗಳು ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರೆ ಹಿಂಗೆ ಮಾಡ್ತಾವೆ ನೋಡು. ಹ್ಞೂ, ಏನು ಮಾಡೋದು ನಮ್ಮ ಹಣೆ ಬರ. ಹ್ಞೂ, ಬೈಲಾಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದಾಗೆ ಒಂದ್ಸರಿ ನೋಡ್ತೀನಿ. ಹ್ಞೂ, ಏ ಹಣೆ ಬರ ಏನು ಅನ್ಲ, ಏನಾತ್ಲಾಗೆ ಹಂಗೆ ಮಾಡ್ತಾವು ಸಿಂಧಿ ಹಸುಗಳು.
ಅಲ್ಲೇ ಇರುತ್ತೆ ಹೋಗತ್ಲಾಗೆ. ಹ್ಮ್ ಏನ್ ತಲೆ ಕೆಡ್ಸ್ಕೊಬೇಡ, ಬೈಲಾಂಜನೇಯ ಕಾಪಾಡ್ತಾನೆ, ಹೋಗ್ ಹೋಗಲ್ಲಿ. ಆ, ಬೈಲಾಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದಾಗೆ ಅಲ್ಲೇ ಎಲ್ಲ ಒಂದ್ ಕಡೆ ಆ, ಮೇಯ್ತಾ ಇರ್ತವೆ. ಹ್ಮ್ ಹೋಗಿ ಮನೆಗೆ ಹೊಡ್ಕೊಂಬತ್ಲಾಗೆ. ಹ್ಮ್ ಅಪ್ಪ ಬೈಲಾಂಜನೇಯ ಸ್ವಾಮಿ, ಹಾ ನನ್ನ ಸಿಂಧಿ ಹಸ ಎಲ್ಲೇ ಹೋಗಿದ್ರು ಆ, ಕಾಪಾಡಪ್ಪ. ಹಾ ನಿನ್ನ ಆ, ಆವರಣದಲ್ಲೇ ಅದನ್ನ ಮೇಯಂಗ್ ಮಾಡಪ್ಪ ಅತ್ಲಾಗೆ. ಹಾ ಬಂದತ್ಲಾಗೆ ಹೊಡ್ಕೊಂಡು ಹೋಗ್ತೀನಿ ನಾನು. ಹ್ಮ್
ತಲೆ ಕೆಡಿಸ್ಕೋಬೇಡ, ದೇವ್ರು ಕಾಪಾಡ್ತಾನೆ. ಹಾ, ಯಾವಾಗ್ಲೂ ಶ್ರಮ ಪಡೋರಿಗೆ ದೇವ್ರು ಒಳ್ಳೆಯ ಫಲನೇ ಕೊಡ್ತಾನೆ. ಹಾ, ಏನ ಆಗ್ಬಿಟ್ಟೈತೆ ಅತ್ಲಾಗೆ, ಸಿಗುತ್ತೆ ಹೋಗು, ತಲೆ ಕೆಡಿಸ್ಕೋಬೇಡ ಜಾಸ್ತಿ. ಹಾ.
ಹೋಗ್ಬೇಕಾರೆ ಹಿಂಗ್ ಹೋಗ್ಬೇಡ. ಹಾ ಅಲ್ಲೊಂದು ಗೂಳಿ ಸಿಕ್ ಸಿಕ್ಕಿರೋದನ್ನೆಲ್ಲ ಗುದ್ದಾಕ್ ಬರ್ತೈತೆ ಅತ್ಲಾಗೆ. ಹಾ ಆ ಕುರಿಗಾಹಿ ಶೇಖರಪ್ಪ ಇದಾನಲ್ಲ, ಆ, ಅವ್ರ ಮನೆ ತಗ ಸಂಗಾಸ್ ಹೋಗು. ಹಾ ಬೈಲಾಂಜನೇಯ ಸ್ವಾಮಿಗೆ ಇಲ್ಲೊಂದು ಗೂಳಿ ಐತೆ, ಅದನ್ನ ಹಿಡಿಯಕ್ಕೆ ಬಹಳ ಆ, ವ್ಯವಸ್ಥೆ ಮಾಡ್ತಾರ ಅತ್ಲಾಗೆ. ಏನ್ ಮಾಡೋದು, ಅದಕ್ಕೆ ತಲೆ ಕೆಟ್ಟೋಗ್ಬಿಡುತ್ತೆ. ಹಾ ಸಿಕ್ ಸಿಕ್ಕಿರೋದನ್ನೆಲ್ಲ ಆ, ಗುದ್ದದು, ಆ, ಕಾಲ ಒದೆಯೋದು ಮಾಡ್ತೈತೆ ಅತ್ಲಾಗೆ. ಹಿಂಗಾಸ್ ಹೋಗ್ಬೇಡ, ಅದಕ್ಕೆ ಆ ಶೇಖರಪ್ಪರ ಮನ್ದಾಗ ಹೋಗು. ಹ್ಮ್ ಸರಿ ಕಣ್ ರಂಗಜ್ಜ, ಆಯ್ತು. ಆ ಕುರಿಗಾಹಿ ಶೇಖರಪ್ಪ ಇದಾನಲ್ಲ, ಅವ್ರ ಮನೆ ಆಸೆ ಹೋಗ್ತೀನಿ ಅತ್ಲಾಗೆ. ಹ್ಮ್ ಅವನು ಒಂದ್ ಮಾತು ಕೇಳಿದ್ರೆ ಆ, ಸಿಂಧಿ ಹಸದ ಬಗ್ಗೆ ಒಂಚೂರು ಹೇಳ್ತಾನೆ ಮಾಹಿತಿನ ಅತ್ಲಾಗೆ. ಆಯ್ತು. ಹ್ಮ್ ಆ ಗೂಳಿ ಐತಲ್ಲ, ಹಂಗೇನ್ ಹೋಗಲ್ಲ ಬಿಡು. ಅವನ ಮನೆ ತಗ ಆಸೆ ಕೇಳ್ಕೊಂಡು ಆ, ಹೋಗ್ತೀನಿ ಅತ್ಲಾಗೆ. ನಾನು ಸಿಂಧಿ ಹಸು ಸಿಕ್ಕರೆ ಸಾಕಪ್ಪ. ಹ್ಮ್.